ದಾಂಡೇಲಿಯಿಂದ ಅಯೋಧ್ಯೆಗೆ ತೆರಳಿದ ಬಿಜೆಪಿ ಕಾರ್ಯಕರ್ತರು. ದಾಂಡೇಲಿ ತಾಲೂಕಿನಿಂದ ಬಿಜೆಪಿ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರಾದಿಯಾಗಿ ಒಟ್ಟು 36 ಜನ ಬುಧವಾರ ಮಧ್ಯಾಹ್ನ 3 ಗಂಟೆಗೆ ದಾಂಡೇಲಿ ನಗರದಿಂದ ಅಯೋಧ್ಯೆಗೆ ಪ್ರಯಾಣವನ್ನು ಬೆಳೆಸಿದ್ದಾರೆ. ಬುಧವಾರ ಸಂಜೆ 6 ಗಂಟೆಯಿಂದ ಕಾರವಾರ ಮಾರ್ಗವಾಗಿ ರೈಲು ಮೂಲಕ ಅಯೋಧ್ಯೆಗೆ ಪ್ರಯಾಣವನ್ನು ಬೆಳೆಸಿದ್ದಾರೆ. ಬಿಜೆಪಿ ಪಕ್ಷದ ದಾಂಡೇಲಿ ತಾಲೂಕು ಘಟಕದ ನಿಕಟಪೂರ್ವ ಅಧ್ಯಕ್ಷರಾದ ಚಂದ್ರಕಾಂತ್ ಕ್ಷೀರಸಾಗರ್ ಅವರ ನೇತೃತ್ವದಲ್ಲಿ ಒಟ್ಟು 36 ಜನ ಬಿಜೆಪಿ ಪಕ್ಷದ ಮುಖಂಡರಾದಿಯಾಗಿ ಕಾರ್ಯಕರ್ತರು ಪ್ರಭು ಶ್ರೀರಾಮಚಂದ್ರನ ದರ್ಶನವನ್ನು ಪಡೆಯಲು ಅಯೋಧ್ಯೆಗೆ ತೆರಳಿದ್ದಾರೆ.
ಇಂದು ದಾಂಡೇಲಿ ಭಾಜಪದ ಪರವಾಗಿ ಹಾಗೂ ರಾಮಭಕ್ತರ ಒಂದು ನೇತೃತ್ವದಲ್ಲಿ ನಾವು ದಾಂಡೇಲಿಯ ತಾಲೂಕಿನಿಂದ 36 ಜನ ಶ್ರೀ ರಾಮಲಾಲ ದರ್ಶನ ಮಾಡಲಿಕ್ಕೆ ಅಯೋಧ್ಯೆಗೆ ಹೊರಟಿದ್ದೇವೆ. ನಾವು ಕಾರವಾರದಿಂದ ಇಂದು ರಾತ್ರಿ 9:30ಕ್ಕೆ ಬಿಟ್ಟು 10ನೇ ತಾರೀಕಿಗೆ, 9ನೇ ತಾರೀಕಿಗೆ ಬೆಳಿಗ್ಗೆ 3 ಗಂಟೆಗೆ ಮುಟ್ತೇವೆ. ಅಲ್ಲಿಂದ ನಾವು ಮತ್ತೆ 10ನೇ ತಾರೀಕಿಗೆ ಅಲ್ಲಿಂದ ವಾಪಸ್ ಬರ್ತೇವೆ. ಇದಕ್ಕೆಲ್ಲ ಕಾರಣಕರ್ತರಾದಂಥ ನರೇಂದ್ರ ಮೋದಿಯವರಿಗೆ ನಾವೆಲ್ಲರ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸಿ, ಅವರಿಗೆ ಹೃತ್ಪೂರ್ವಕವಾದ ನಮಸ್ತೆಗಳನ್ನು ಹೇಳಿ ನಾವು ಈ ಒಂದು ಯಾತ್ರಾ ಹೊರಟಿದ್ದೇವೆ. ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಜೈ ಶ್ರೀರಾಮ್! ಜೈ ಶ್ರೀರಾಮ್!
ಜೈ ಜೈ ಶ್ರೀರಾಮ್!
ಮುಂದೆ ಬಾ.
ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಜೈ ಶ್ರೀರಾಮ್!